Nelli Hudikeri Young Muslim Association Naima ಸಂಘಟನೆಯು ತನ್ನ ಸಾಮಾಜಿಕ ಕಾಳಜಿಯ ಭಾಗವಾಗಿ ಸರ್ಕಾರಿ ನೌಕರಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆ ಎದುರಿಸುತ್ತಿರುವ ಅಭ್ಯರ್ಥಿಗಳಿಗೆ ಮಾರ್ಗದರ್ಶನಕ್ಕೆ ಮುಂದಾಗಿದೆ. ಈ ಬಗ್ಗೆ ಸಂಘಟನೆ ಅಧ್ಯಕ್ಷ ಒಎಂ ನೌಷದ್ ಮಾಧ್ಯಮಗೋಷ್ಠಿಯಲ್ಲಿ ಮಾಹಿತಿ ನೀಡಿದ್ದಾರೆ. ಪಿಡಿಒ, ಪೊಲೀಸ್ ಮತ್ತು ಗ್ರಾಮ ಲೆಕ್ಕಿಗರ ಹುದ್ದೆಗೆ ಅರ್ಜಿ ಸಲ್ಲಿಸುತ್ತಿರುವ ಜಿಲ್ಲೆಯ ಸುಮಾರು ನಲವತ್ತೊಂಬತ್ತು ಅಭ್ಯರ್ಥಿಗಳಿಗೆ ಈಗಾಗಲೇ ಆನ್ಲೈನ್ ಮೂಲಕ ಮಾರ್ಗದರ್ಶನ ನೀಡಲಾಗಿದ್ದು, ಮುಂದೆ ಭೌತಿಕ ತರಗತಿಗಳನ್ನು ಉಚಿತವಾಗಿ ನಡೆಸಲಾಗುತ್ತಿದೆ. ನೆಲ್ಲಿಹುದಿಕೇರಿಯ ಶಾದಿ ಮಹಲ್ನಲ್ಲಿ ಈ ಕಾರ್ಯಕ್ರಮಕ್ಕೆ ಇದೇ ಇಪ್ಪತ್ತೆಂಟರಂದು ಚಾಲನೆ ನೀಡಲಾಗುತ್ತಿದ್ದು, ಕ್ಷೇತ್ರ ಶಾಸಕ ಡಾಕ್ಟರ್ ಮಂತರ್ಗೌಡ ಉದ್ಘಾಟಿಸಲಿದ್ದಾರೆ ಎಂದು ನೌಷದ್ ಮಾಹಿತಿ ನೀಡಿದರು.
ಅದಾದ ನಂತರ Naima Educational and Welfare Charitable Trust ಎಂದು ನಾವು ಸರ್ಕಾರದಲ್ಲಿ ನೋಂದಣಿ ಮಾಡಿದ್ದೀವಿ. ಸಂಘದ ಸಂಘದ ಸದಸ್ಯರ ಅಗತ್ಯ ನೆರವು ಪಡೆದು ಗ್ರಾಮದ ಶಾಲೆಗಳಲ್ಲಿ ಶಾಲೆಗಳು ಮತ್ತು ಕಾಲೇಜು ವಿದ್ಯಾರ್ಥಿಗಳಿಗೆ ಮೋಟಿವೇಶನ್ ಕ್ಲಾಸಸ್ ಮತ್ತು ಸ್ಟೂಡೆಂಟ್ಸಿಗೆ, ಪ್ಯಾರೆಂಟ್ಸಿಗೆ ಕೌನ್ಸಿಲಿಂಗ್ ಕೊಡುವ ಕಾರ್ಯಕ್ರಮಗಳು ನಾವು ನಡೆಸಿದ್ದೇವೆ. ಅದಾದ ನಂತರ ಸಮಾಜ ಸೇವೆಗಳಲ್ಲಿ ಬ್ಲಡ್ ಕ್ಯಾಂಪ್ ನಡೆಸಿದ್ದೇವೆ. ಸಾಧಕರಿಗೆ ಸನ್ಮಾನ ಮತ್ತು ಸಹ ಅದಾದ ನಂತರ ಸೌಹಾರ್ದ ಸಂಗಮಗಳನ್ನು ನಡೆಸಿಕೊಂಡು ಬಂದಿದ್ದೇವೆ. ಪ್ರಸ್ತುತ ರಾಜ್ಯ ಸರ್ಕಾರದ ಗ್ರಾಮದ ಗ್ರಾಮಾಡಳಿತ ಅಧಿಕಾರಿ ವಿ ಒ ಮತ್ತು ಪಿ ಡಿ ಒ, ಪೊಲೀಸ್ ಇಲಾಖೆ ನೇಮಕಾತಿಗೆ ಅಪ್ಲಿಕೇಶನ್ ಕಾಲ್ಫರ್ ಆಗಿದೆ. ನೆಲ್ಲಿಹುದಿಕೇರಿ ಮತ್ತು ಸುತ್ತಮುತ್ತಲಿನ ಗ್ರಾಮಗಳ ಅರವತ್ತೊಂಬತ್ತು ಆಸ್ಪಿರೆಂಟ್ಸ್ಗಳಿಗೆ ಆನ್ಲೈನ್ ಮೂಲಕ ನಾವು ತರಬೇತಿಗಳನ್ನು ಕೊಡ್ತಾ ಇದ್ದೀವಿ. ಪರೀಕ್ಷೆ ದಿನಾಂಕ ಹತ್ತಿರದಲ್ಲಿರೋ ಹತ್ತಿರದಲ್ಲಿರೋದ್ರಿಂದ ನಮಗೆ ಅಂದರೆ ಅಕ್ಟೋಬರ್ ಇಪ್ಪತ್ತೊಂಬತ್ತು ಮೂವತ್ತಕ್ಕೆ ಅದು ಕಾಲ್ಫರ್ ಆಗಿದೆ ಎಕ್ಸಾಮ್ ಡೇಟ್. ಅದಕ್ಕೆ ನಾವು ಟೆನ್ ಡೇಸ್ ಇದು ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಹಾಕಿರೋರಿಗೆ ಕೋಚಿಂಗ್ ಕ್ಲಾಸ್ ಕೊಡ್ತಾ ಇದ್ದೀವಿ. ಸ್ಕಿಲ್ಡ್, ಅದಕ್ಕೋಸ್ಕರ ಒಳ್ಳೆ ಸ್ಕಿಲ್ಡ್ ಫ್ಯಾಕಲ್ಟೀಸ್ ಸಹಾಯದೊಂದಿಗೆ ನಮ್ಮ ಸಂಸ್ಥೆ ಕೋಚಿಂಗ್ ಕ್ಲಾಸ್ ಕೊಡ್ತಾ ಇದ್ದೀವಿ ಟೆನ್ ಡೇಸ್. ಅದರ ಉದ್ಘಾಟನೆಯನ್ನು ನಾವು ಇಪ್ಪತ್ತೇಳು ಅಂದರೆ ಬರುವ ಮಂಗಳವಾರ ಮಂಗಳವಾರ ಹತ್ತುವರೆಗೆ ನೆಲ್ಲುಕೇರಿ ಶಾದಿ ಮಹಲಲ್ಲಿ ನಡೆಸಲು ತೀರ್ಮಾನಿಸ್ತೇವೆ. ಆ ಉದ್ಘಾಟನೆಗೆ ಮುಖ್ಯ ಅತಿಥಿಯಾಗಿ ನಮ್ಮ ಡಾ ಎಮ್ ಎಲ್ ಎ ಸಾಹೇಬರು ಡಾಕ್ಟರ್ ಮಂತರ್ಗೌಡ ಅವರು ಬರ್ತಾ ಇದ್ದಾರೆ.
ಮುಂದಿನ ಐದು ಭಾನುವಾರ ಆಫ್ಲೈನ್ ತರಗತಿಗಳು ನಡೆಯಲಿದ್ದು, ಉಚಿತ ಬೋಧನೆಗಾಗಿ ಶಿಕ್ಷಕರು ಒಪ್ಪಿಗೆ ನೀಡಿದ್ದಾರೆ ಎಂದ ಅವರು ಸಂಘಟನೆಯ ಕಾರ್ಯ ಚಟುವಟಿಕೆಗಳ ಬಗ್ಗೆ ವಿವರಿಸಿದರು. ಪ್ರಕೃತಿ ವಿಕೋಪ ಮತ್ತು ಕೊರೋನಾ ಅವಧಿಯಲ್ಲಿ ಸಂತ್ರಸ್ತರ ನೆರವಿಗೆ ಧಾವಿಸಿದ ಸಂಸ್ಥೆ ರಕ್ತದಾನ ಶಿಬಿರ, ವೈಯಕ್ತಿಕ ವಿಕಸನ ಉಪನ್ಯಾಸಗಳು, ಸಾಧಕರಿಗೆ ಸನ್ಮಾನ, ಸೌಹಾರ್ದ ಸಂಗಮ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಸಂಘಟನೆಯ ಕಚೇರಿಗೆ ಗ್ರಾಮಸ್ಥರೇ ನೀಡಿರುವ ಹನ್ನೊಂದು ಸೆಂಟ್ ಜಾಗದಲ್ಲಿ ಕಟ್ಟಡ ನಿರ್ಮಿಸಲು ಚಿಂತಿಸಲಾಗಿದೆ ಎಂದು ನೌಷದ್ ಹೇಳಿದರು.
ಹತ್ತೊಂಬತ್ತು ಇಪ್ಪತ್ತರ ಪ್ರಕೃತಿ ವಿಕೋಪ ಸಂದರ್ಭದಲ್ಲಿ ಗ್ರಾಮಸ್ಥರಿಗೆ ಅಗತ್ಯ ನೆರವು ನೀಡುವ ಸ ಸದುದ್ದೇಶದಿಂದ ಪ್ರಾರಂಭಿಸಲಾಯಿತು. ಕೋವಿಡ್ ಸಂದರ್ಭದಲ್ಲಿ ಸಮಾಜ ಸೇವೆಯನ್ನು ಮುಂದುವರಿಸಿದ ಸಂಘಟನೆಯು ಶಿಕ್ಷಣ ಮತ್ತು ಆರೋಗ್ಯ ಕ್ಷೇತ್ರದಲ್ಲಿ ತನ್ನನ್ನು ತೊಡಗಿಸಿಕೊಳ್ಳುವ ಸದುದ್ದೇಶದಿಂದ ಸದಸ್ಯತ್ವ ಅಭಿಯಾನವನ್ನು ನಡೆಸಿ ಇನ್ನೂರ ಅರವತ್ತೊಂದು ಇನ್ನೂರ ಅರವತ್ತೊಂದು ಸದಸ್ಯರನ್ನು ಹೊಂದಿದೆ. ಇವಾಗ ಇವಾಗ ನಮ್ಮ ಹತ್ರ ಎರಡು ಸಾವಿರದ ಅಲ್ಲ ಇನ್ನೂರ ಅರವತ್ತೊಂದು ಸದಸ್ಯರಿದ್ದಾರೆ.
ಗೋಷ್ಠಿಯಲ್ಲಿ ಸಂಘಟನೆ ಖಜಾಂಚಿ ಅನಾಸ್ ಅಬ್ದುಲ್ಲಾ, ಕಾರ್ಯದರ್ಶಿ ಮುಸ್ತಫಾ ಮತ್ತು ಉಪಾಧ್ಯಕ್ಷ ಶಂಶುದ್ದೀನ್ ಹಾಜರಿದ್ದರು.